ಕರ್ನಾಟಕ ರಾಜ್ಯ ಬೇಕರಿ ಮತ್ತು ಕಾಂಡಿಮೆಂಟ್ ಸಣ್ಣ ಉದ್ಯಮದಾರರ ಒಕ್ಕೂಟದ ವತಿಯಿಂದ ಇದೇ ತಿಂಗಳು 23ನೇ ತಾರೀಕು ಅಭಿನಂದನಾ ಕಾರ್ಯಕ್ರಮ ಮತ್ತು ಕಾರ್ಯಾಗಾರ ಹಮ್ಮಿಕೊಂಡಿದ್ದೇವೆ. ಏನು ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಭೈರತಿ ಸುರೇಶ್ ಸರು, ಹಾಗೆ CM ಸರು, ಹಾಗೆ ಕೃಷ್ಣ ಬೈರೇಗೌಡರು, ಹಾಗೆ ರಾಮಲಿಂಗಾರೆಡ್ಡಿ ಸರು, ಹಾಗೆ ಗುರುರಾಜ್ ಗಂಟಿಹೊಳೆ ಸರು, ಇನ್ನೂ ಹಲವಾರು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟರು, ಶಿವಾನಂದ್ ಶೆಟ್ಟರು, ಹಾಗೆ ರಾಜ್ಯ ಹೋಟೆಲ್ ಸಂಘದ ಅಧ್ಯಕ್ಷರಾದಂಥ ಗೋಪಾಲ್ ಶೆಟ್ಟರು ಪ್ರತಿಯೊಬ್ಬರು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಮಾಜಿ MP ಆದಂಥ ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ.
ನಿಮ್ಮ ಹೆಸರು?
DB Pratap Shetty.
Karnataka ರಾಜ್ಯ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಒಕ್ಕೂಟದ ವತಿಯಿಂದ 23ನೇ ತಾರೀಕು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ವಿಭಿನ್ನವಾಗಿರುತ್ತೆ. ಅದರ ಉದ್ದೇಶ GST, ಇವತ್ತು ಸಣ್ಣ ಪುಟ್ಟ ಉದ್ಯಮದಾರರಿಗೆ GST notice ಕೊಟ್ಟಿರೋದನ್ನ ಅದನ್ನು ಸರ್ಕಾರ ಸಡಿಲಗೊಳಿಸಿ ಒಂದು ಉದ್ಯಮದಾರರಿಗೆ ಒಂದು ಒಳ್ಳೆಯ ಜೀವನ ನಡೆಸಲಿಕ್ಕೆ ಅವಕಾಶ ಕೊಟ್ಟಿದೆ ಸಣ್ಣ ಪುಟ್ಟ ಉದ್ಯಮದಾರರಿಗೆ. ಅದರ ಪ್ರಯುಕ್ತ ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲ ನಮ್ಮ ಆತ್ಮೀಯ ಸಚಿವರುಗಳನ್ನು, ಶಾಸಕರನ್ನು, ಹಾಗೆ ಸಂಘಟನೆಗಾರರನ್ನೆಲ್ಲ ಕರೆಸಿ ಒಂದು ಉತ್ತಮ ಕಾರ್ಯಕ್ರಮ ನಡೆಸಿಕೊಳ್ಳು ಹಮ್ಮಿಕೊಂಡಿರ್ತೀವಿ. ಅದಕ್ಕೆಲ್ಲರ ಸಹಕಾರ ಬೆಂಬಲ ಇರಲಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋಟೆಲ್ ಉದ್ಯಮದಾರರ ಘಟಕ ಕಥೆಯಿಂದಲೂ ಬೆಂಗಳೂರು ಬಂಟರ ಹೋಟೆಲ್ ಮಾಲೀಕರ ಸಂಘದ ವತಿಯಿಂದಲೂ ನಾನು ಆಹ್ವಾನವನ್ನು ಕೊಡ್ತೇನೆ ಎಲ್ರಿಗೂ. ದಯವಿಟ್ಟು.
ನಿಮ್ಮ ಹೆಸರು ಸರ್?
ಬೆಂಗಳೂರು ವಿಜಯರ ಬಂಟರ ಸಂಘ, ಬೆಂಗಳೂರು ವಿಜಯನಗರದ ಬಂಟರ ಸಂಘದಲ್ಲಿ 23ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ.
ನಿಮ್ಮ ಹೆಸರು ಸರ್?
ಶ್ರೀನಿವಾಸ್ ಶೆಟ್ಟಿ.
ನಮಸ್ತೆ, ನನ್ನ ಹೆಸರು ಶಕುಂತಲ ಶೆಟ್ಟಿ. ನಾನು ರಾಜ್ಯ ಬೇಕರಿ ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ಯಮದಾರರ ಸಂಘದ ವತಿಯಿಂದ ನಾನು ರಾಜ್ಯ ಕಾನೂನು ಸಲಹೆಗಾರರಾಗಿ ನಾನು ಇಲ್ಲಿ ಇದ್ದೀನಿ. ನಾನು ಹೇಳೋದಿಷ್ಟೇ, ಇದು ನಮ್ಮ ರಾಜ್ಯ ಸರ್ಕಾರ ಇತ್ತೀಚೆಗೆ ನಡೆದಂತಹ GSTಯ ಬಗ್ಗೆ ಪ್ರತಿಭಟನೆ ನಡೆಸಿದಾಗ ಸಣ್ಣ ಉದ್ಯಮದಾರರ ಮನವಿಯನ್ನು ಮನಗಂಡು ರಾಜ್ಯ ಸರ್ಕಾರ ಅದನ್ನು GSTಯನ್ನು ಏನು 9,000 ನೋಟಿಸನ್ನು ನೀಡಿದರು, ಅದನ್ನೆಲ್ಲ ಹಿಂಪಡೆದುಕೊಂಡು ಅದರ ಬಗ್ಗೆ ನಿಜವಾಗಿ ಒಳ್ಳೆ ರೀತಿಯಾದಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಎಲ್ಲ ನೋಟಿಸನ್ನು ಸಹ ಮನ್ನಾ ಮಾಡಿದ್ದಾರೆ. GSTಯನ್ನು ನೀಡೋದು ಬೇಡ ಅಂತ ಹೇಳಿಕೊಂಡು ಅದಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸೋಕ್ಕೋಸ್ಕರ ಈ ಕಾರ್ಯಾಗಾರವನ್ನು ತಾರೀಕು 23ನೇ ತಾರೀಕಿನಂದು ನಾವು ಬಂಟರ ಸಂಘದಲ್ಲಿ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಬಂದು ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಆ ಕಾರ್ಯಾಗಾರದಲ್ಲಿ GSTಯ ಬಗ್ಗೆ ಸಹ ಇನ್ನೇನು ಮಾಡಬೇಕು, ನೀವು ಮುಂದೆ ಯಾವ್ಯಾವ ಕಾರ್ಯಕ್ರಮ ಮಾಡಬೇಕು, ನೀವು ಎಲ್ಲಿ ರಿಜಿಸ್ಟ್ರೇಷನ್ ಯಾರೆಲ್ಲ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ನೀವೆಲ್ಲರೂ ಬಂದು ಅದರ ಸದುಪಯೋಗ ಪಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇದು ಕಾರ್ಯಾಗಾರ ಮತ್ತು ಅಭಿನಂದನಾ ಕಾರ್ಯಕ್ರಮ ಅಂತ ನಾವೊಂದು ಕಾರ್ಯಕ್ರಮ 23ನೇ ತಾರೀಕಿನ ದಿನ ಇಟ್ಕೊಂಡಿದ್ದೀವಿ.
ಬೇಕರಿಯವರು, ಕಾಂಡಿಮೆಂಟ್ಸು ಹಾಗೂ ಸಣ್ಣ ಉದ್ಯಮದಾರರು ಎಲ್ಲರೂ ಆ ಒಂದು ಸಂದರ್ಭದಲ್ಲಿ ತಾವು ಆ ದಿನ ಇದ್ದು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಅತಿ ಹೆಚ್ಚಿನ ರೀತಿಯಿಂದ ಚೆಂದಗಾಣಿಸಿಕೊಟ್ಟು ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಬೇಕು. ಒಂದನೇದಾಗಿ ಈ ಕಾರ್ಯಾಗಾರದಲ್ಲಿ ತಮಗೆ ಮಾಹಿತಿಯನ್ನು ನಾವು ನೀಡಲಿಕ್ಕಿದ್ದೀವಿ. ಮತ್ತು ನಮ್ಮ ಈ ಬೇಕರಿ ಕಾಂಡಿಮೆಂಟ್ಸ್ ಸಣ್ಣ ಉದ್ಯಮದಾರರ ಒಕ್ಕೂಟ ಇದೆಯಲ್ಲ, ಆ ಒಕ್ಕೂಟದ ಮುಂದೆ ನಾವು ಏನು ಮಾಡ್ಬೋದು, ಆ ನಮ್ಮ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಅವರಿಗೆ ಏನಾದರೂ ತೊಂದರೆಗಳಾದಾಗ ಯಾವ ಥರದಲ್ಲಿ ನಾವು ಈ ಸಂಘಟನೆ ಮೂಲಕ ನಿಮಗೆ ಯಾವ ಥರದ ಸಾಥ್ ಕೊಡ್ಬೋದು, ಇದರ ಮೂಲಕ ನಾವು ಕೆಲವೊಂದು ವಿಚಾರಗಳನ್ನು ನಮ್ಮ ಮುಖಂಡರ ಮೂಲಕ ನಾವು ತಿಳಿಸಲಿದ್ದೀವಿ. ಇದೆಲ್ಲ ಒಂದು ಒಗ್ಗೂಡಿಸಿಕೊಂಡು ಇಂಥ ಒಂದು 23ನೇ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಿಂದ ಎಲ್ಲ ನಮ್ಮ ಮಾನ್ಯ ಸಚಿವರು ಹಾಗೂ ನಮ್ಮ ಊರಿನಿಂದ ನಮ್ಮ ಮುಖಂಡರುಗಳು ಬರ್ತಾ ಇದ್ದಾರೆ. ಪ್ರತಿಯೊಬ್ಬರು ಬಂದಾಗ ನಾವು ನಮ್ಮ ಕಷ್ಟಗಳನ್ನು ಅವ್ರ ಹತ್ರ ಹೇಳ್ಕೊಳ್ಳುವಂಥ ಒಂದು ಒಳ್ಳೆಯ ಅವಕಾಶ ನಮ್ಮಲ್ಲಿ 23ನೇ ತಾರೀಕಿನ ದಿನ ನಮಗೆ ಎಲ್ಲರೂ ಒಗ್ಗೂಡಿಸ್ಕೊಂಡು ಆ ದಿನ ನಮಗೆ ಮಾತಾಡಲಿಕ್ಕೊಂದು ಏನೇನು ನಮ್ಮಲ್ಲಿ ಕಷ್ಟ ಇದೆ, ಯಾವ್ಯಾವ ಥರದಲ್ಲಿ ನಮ್ಮಲ್ಲಿ ಬೇಕರಿ ಕಾಂಡಿಮೆಂಟ್ಸಲ್ಲಿ ತೊಂದರೆಗಳಾಗ್ತದೆ. ಬರೀ GST ಮಾತ್ರ ಅಲ್ಲ, ಅಲ್ಲಿ ಕೆಲವೊಂದು ತೊಂದರೆಗಳಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಗಲಾಟೆಗಳಾಗ್ಬೋದು. ಇಂಥ ಸಂದರ್ಭದಲ್ಲಿ ನಾವು ಯಾರನ್ನ ನಾವು ಒಕ್ಕೂಟದಲ್ಲಿ ನಾವು ಮೀಟ್ ಆಗಬೇಕು, ಈ ಒಕ್ಕೂಟದಿಂದ ನಿಮಗೆ ಯಾವ್ಯಾವ ಥರದಲ್ಲಿ ಉಪಯೋಗ ಆಗುತ್ತೆ, ಇದರೆಲ್ಲ ಮಾಹಿತಿಗಳು ನಿಮಗೆ ಸಿಗುತ್ತೆ. ಆ ದಿನ ದಯವಿಟ್ಟು ಪ್ರತಿಯೊಬ್ಬರು ಬರಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ರವೀಂದ್ರ ಶೆಟ್ಟಿ.
ನನ್ನ ಹೆಸರು ಅಮರ್ನಾಥ್ ಶೆಟ್ಟಿ ಅಂತ. ಸೊ ನಾನು ಕರ್ನಾಟಕ ರಾಜ್ಯ ಬೇಕರಿ ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ಯಮದಾರರ ಒಕ್ಕೂಟದ ರಾಜ್ಯ ಸಂಚಾಲಕರು. ಸೊ ಏನು ಇವತ್ತು ನಮ್ಮ ಹಿರಿಯರೆಲ್ಲ ಏನು ಹೇಳಿದ್ದಾರೆ, 23ನೇ ತಾರೀಕು ನಾವು ಆಯೋಜಿಸಿರುವಂಥ ಒಂದು ಕಾರ್ಯಾಗಾರ ಇರ್ಬೋದು, ಸೊ ಮತ್ತು ಅಭಿನಂದನೆ ಸಮಾರಂಭ ಇರ್ಬೋದು. ಸೊ ಹಾಗೆ ನಾವೊಂದು ಕೆಲವರು ಸಾಧಕರನ್ನು ಕೂಡ ನಾವು ಗುರುತಿಸಿದ್ದೀವಿ. ಆ ಸಾಧಕರಿಗೆ ಒಂದು ಅವ್ರು ಮಾಡಿರುವಂಥ ಸಾಧನೆಗೆ ನಾವು ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಕೂಡ ಅವತ್ತು ಹಮ್ಮಿಕೊಂಡಿದ್ದೀವಿ. ಹಾಗೆ ಅವತ್ತು ರಾತ್ರಿ ಕೂಡ ನಾವು ನಾಟಕ ಕೂಡ ಆರ್ಗನೈಸ್ ಮಾಡಿದ್ದೀವಿ. ಸೊ ಎಲ್ಲ ಕಾರ್ಯಕ್ರಮ ಮುಗಿದ್ರ ಮೇಲೆ ನಾಟಕ ಇದೆ. ಸೊ ಹಾಗಾಗಿ ಎಲ್ಲ ಬೇಕರಿ ಕಾಂಡಿಮೆಂಟ್ಸ್ ಅವರು ಆ GST ಬಗ್ಗೆ ನಾವು ಏನು ವಿವರಣೆ ಕೊಡಬೇಕು ಅಂತ ಬಯಸ್ತಾ ಇದ್ದೀವಿ, ಅದನ್ನೆಲ್ಲ ತಾವು ಆ ವಿವರಣೆ ಪಡ್ಕೊಳ್ಬೇಕು ಅಂತ ನಮ್ಮ ಈ ಮೂಲಕ ನಮ್ಮ ಒಕ್ಕೂಟದ ಪರವಾಗಿ ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ.
ರಾಜ್ಯ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಹಾಗೂ ಸಣ್ಣ ಉದ್ದಿಮೆದಾರರ ಒಕ್ಕೂಟದ ವತಿಯಿಂದ ನಮ್ಮ
ಅವ ಮಾತಾಡ್ತಾರೆ.
23ನೇ ತಾರೀಕು ಬಂಟರ ಸಂಘದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಬಿಲ್ಲವ ಭವನದಿಂದ, ಬಿಲ್ಲವ ಅಸೋಸಿಯೇಷನ್ ಬಿಲ್ಲವ ಅಸೋಸಿಯೇಷನ್ನಿಂದ ಸಂಪೂರ್ಣ ಸಹಕಾರ ಇದೆ ಮತ್ತು ಎಲ್ಲರಿಗೂ ಅಡ್ವೈಸ್ ಮಾಡಿದ್ದೀವಿ.
ಹೌದು.
ಎಲ್ಲರೂ ಬರ್ತಾರೆ. ನಿಮ್ಮದು ಸಂಪೂರ್ಣ ಸಹಕಾರ ಕೊಡಿ.
ನಿಮ್ಮ ಹೆಸರು?
ಕೇಶವ.
ನಮಸ್ತೆ, ನಾನು ದೀಪಕ್ ಶೆಟ್ಟಿ ಅಂತ. ರಾಜ್ಯ ಕರ್ನಾಟಕ ಬೇಕರಿ ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ಯಮದಾರರ ವತಿಯಿಂದ ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಈ GST ಕಾರ್ಯಕ್ರಮನ, GST ಬಗ್ಗೆ ಕಾರ್ಯಾಗಾರನ ಹಂಚ್ಕೊ ಮಾಡ್ತೀವಿ. ಇದರ ಒಟ್ಟಿಗೆ ಅಭಿನಂದನೆ ಕಾರ್ಯಕ್ರಮಗಳು ಇದೆ. ತಾವೆಲ್ಲರೂ ಬಂದು ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಡ್ಬೇಕಾಗಿ ತಮ್ಮೆಲ್ಲರಲ್ಲೂ.
ನನ್ನ ಹೆಸರು ವಸಂತ್ ಶೆಟ್ಟಿ ಅಂತ. ನಾನು ಕಾರ್ಯಾಧ್ಯಕ್ಷ ಆಗಿದ್ದೀನಿ. ಹೋಟೆಲ್ ಮತ್ತು ಸಣ್ಣ ಉದ್ದಿಮೆದಾರರ ಬೇಕರಿ ಆ್ಯಂಡ್ ಕಾಂಡಿಮೆಂಟ್ಸ್ ಇದರ ಒಕ್ಕೂಟದ ವತಿಯಿಂದ ಇದೇ 23ನೇ ತಾರೀಕಿನಂದು ಬಂಟರ ಭವನದಲ್ಲಿ ನಾವು ಒಂದು ಕಾರ್ಯಾಗಾರ ಹಾಗೂ ಅಭಿನಂದನಾ ಸಹಾಯ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತೇನೆ.